Hello, S M S alias settlement ಸದ್ಯ. Sell is my hand, India is my hand. ಏ business ಏನಾದ್ರು ಡಾಲರ್ಸ್ ಅಲ್ಲಿ ಇರಬೇಕು. ಇಂಡಿಯನ್ ಕರೆನ್ಸಿ ನಂಗೆ ಅಲರ್ಜಿ, ಫಾರಿನ್ ಕರೆನ್ಸಿ ಅಂದ್ರೆ ಎನರ್ಜಿ. ಎಕೋಫಾನ್ ನಾನ್
ಸತ್ಯಣ್ಣ,
ಏಯ್, ಯಾರ ನೀನು? ಆ ದೇವಸ್ಥಾನದಲ್ಲಿ ಹೂಮಾರ ಅಂತರ ಕಾಣ್ತಿದ್ಯಾ? ಅಯೋಗ್ಯ ಅಂತಂದು ಬಂದು ನನ್ ಕಾಲ್ ಹಿಡ್ಕೋತಾ ಇದೀಯಾ? ನನ್ಗೆ ಕಾಲ್ ಹಿಡ್ಕೊಳ್ಳೋಣ ಪಾಲ್ ಕೇಳೋಣ ಕಂಡ್ರಾಗಲ್ಲ. ಆದ್ರೆ ನೀನ್ ಕೇಳ್ತಾ ಇದೀನಿ, ಏನ್ ನಿನ್ನ ಹೆಸರು?
ನನ್ನ ಹೆಸರು ಕೃಷ್ಣ ಅಂತ ಅಣ್ಣ. ಮೂರ್ ದಿನದಿಂದ ನಿಮ್ಮ ನೋಡ್ಕೊಂಡ್ ಬರ್ತಾ ಇದೀನಿ ಅಣ್ಣ. ಒಂದ್ ಚಿಕ್ಕ ಕೆಲಸ ಬೇಕಾಯ್ತಣ್ಣ. ನಿಮ್ ಪಕ್ಕ ಅಭಿಮಾನಿ ಕಣಣ್ಣ ನಾನು.
ಅಭಿಮಾನಿ ಅಂತವನೇ ಸಂಘ ಗಿಂಗ ಕಟ್ತಾನೆ ಏನಪ್ಪ? ಆ ಹ್ಮ್ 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 ಓಕೆ, ನೋಡೋಣ. ಹ್ಮ್ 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 ನೋಡೋದಕ್ಕೊಳ್ಳೆ ಪಾಪ ತರ ಇದೆಯಾ? ಇದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಮ್ಮ, ಇಲ್ಲಿ ಸಾಫ್ಟ್ ಆಗಿದ್ರೆ ಆಗಲ್ಲ, ರಫ್ ರಫ್ ಆಗಿರ್ಬೇಕು. ನಂತರ ನಾಮ ಹಿಂಗ್ ಹಿಂಗ್ ಹಾಕೊಂಡ್ರಾಗಲ್ಲ, ಹಿಂಗ್ ಹಾಕ್ಬೇಕು.
ಆಯ್ತಣ್ಣ, ನೀವ್ ಹೆಂಗ್ ಹೇಳ್ತೀರಾ ಹಂಗೆ ಅಣ್ಣ. ನೀವು ಅಂದ್ರೆ ನನ್ ಜೀವ ಬೇಕಾದ್ರೂ ಕೊಟ್ಬಿಡ್ತೀನಿ ಅಣ್ಣ.
ಪಕ್ಕ ಶಿಷ್ಯ ಕಣ,
ನಿಮ್ ಲುಕ್ ನೋಡಿದ್ರೆ ಭಯ ಆಗತ್ತಣ್ಣ ನನ್ಗೆ.
ನಿಜವಲ್ಲೂ ಭಯ ಬಿದ್ಬಿಟ್ಟಲ್ಲ ಅಲ್ವಾ?
ಹ್ಮ್ ಹೌದಣ್ಣ.
ಬಾ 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 ಬಾ, ಫಾಲೋ ಫಾಲೋ. ಏಯ್ ಓ
ಸಾರಿ ಅಣ್ಣ.
ಆ
ಅಣ್ಣ, ಇದು ring road land papers settlement ಬಂದಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ ಅಣ್ಣ.
ಹ್ಮ್
ಅಣ್ಣ,
ಡಾಕ್ಯುಮೆಂಟ್ಸ್ ಪರ್ಫೆಕ್ಟ್ ಆಗಿರೋ ಹತ್ರ ಬರ್ತೀಯಾ? ಇದನ್ನ ರಿಜೆಕ್ಟ್ ಮಾಡು. ಏಯ್, ಶೆಟ್ ಆಡ್ಬೇಕಂದ್ರೆ ಕೋಟ್ ಇರ್ಬೇಕು, ಕ್ರಿಕೆಟ್ ಆಡ್ಬೇಕಂದ್ರೆ ಬ್ಯಾಟು ಬಾಲ್ ಇರ್ಬೇಕು, ಈ ಎಸ್ ಎಂ ಎಸ್ ಡೀಲ್ ಮಾಡ್ಬೇಕಂದ್ರೆ ಲ್ಯಾಂಡ್ ಅಲ್ಲಿ ಲಿಟಿಗೇಷನ್ ಇರ್ಬೇಕಮ್ಮ, ಲಿಟಿಗೇಷನ್.
ಕ್ಲಿಯರ್ ಆಗಿರೋ ಪ್ರಾಪರ್ಟಿ ಡೀಲ್ ಮಾಡಿದ್ರೆ ನಿಮ್ಗೂ ನಾಲ್ಕ ಸಿಗುತ್ತೆ. ಈ ಲಿಟಿಗೇಷನ್ ರಿಸ್ಕ್ ಎಲ್ಲ ಯಾಕಣ್ಣ?
ಹ್ಮ್ ಅದೇ ಕಣ ಲಿಟಿಗೇಷನ್ ಸೀಕ್ರೆಟ್. ಕೊಡೋನ್ಗೂ ಉಂಡೆ ನಾಮ, ತಗೊಳನ್ಗೂ ಉಂಡೆ ನಾಮ. ಈ ಉಂಡೆ ಪೂರ್ತಿ ನಮ್ಗೆ. I hate perfect documents. Get out out.
Okay ಅಣ್ಣ.
ಅಣ್ಣ,
ಮೆಲ್ಲಿಗೆ ಮಾತಾಡು.
ಗಿರಿನಗರದಲ್ಲಿರೋ ನಮ್ ಲ್ಯಾಂಡ್ನ ಆ ಕರಿಯ ಬಂದ್ ಕಸ್ಟಡಿಗೆ ತಗೊಂಡಿದ್ದಾನಂತೆ.
ಎಲ್ಲ ಇವನು ಅಭ್ಯಾಸ ನ್ಯೂಸ್ ಕೇಳೇ ಅಭ್ಯಾಸ ಆಗ್ಬಿಟ್ನಲ್ಲೋ. ಲ, ಇಂಥವ್ರನ್ನ ಎಷ್ಟ್ ಜನ ನೋಡಿಲ್ವ ನಾನು? ಮಕ ನೋಡ್ಬಿಟ್ಟು ಹಣೆ ಬರ ಹೇಳ್ತೀನಮ್ಮ. ಆದ್ರೂ ಹೊಸಬರ್ ನಂಬರ್ ಕಣೋ, ನಂಬರ್ ಕರಿಯ. Hmm no problem, no problem. S M ಎಸ್ಗೆ.
ನಮ್ ಸತ್ಯನ ಡೀಲ್ ಮಾಡ್ತಾರೋ ಜಾಗದಲ್ಲಿ ಏನಾದ್ರು ತಲೆಗಿಲ್ಲ ಹಾಕಿದ್ರೆ ಇಲ್ಲೇ ಹೂತಾಕ್ಬಿಡ್ತೀನಿ ನಮ್ಮ ಮಗನೇ. ಅಣ್ಣ, ಈ ರಫ್ ಸಾಕ ಇನ್ನೊಂದ್ ಸ್ವಲ್ಪ ಬೇಕಾ ಅಣ್ಣ?
ಹ್ಮ್ ನಾನು ಹೇಳಿದ್ದು ರಫ್ ಕಾಣ್ಬೇಕು ಅಂತ, ರಫ್ ಆಗಿ ಹ್ಯಾಂಡಲ್ ಮಾಡೋದು ಅಂತ ಅಲ್ಲ ಕಣಯ್ಯ. ಏನೇ ನೀವು ಹುಡುಗರು ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ, ನಮಗೆಲ್ಲ ಟೆನ್ಷನ್ ತಂದು ಹಾಕ್ಬಿಡ್ತೀರಾ. ಅಲ್ಲ ಎಸ್ ಎಂ ಎಸ್
ಈ ಕಡೆ ಬಾಂಬಾಬು ಸ್ಪೀಕಿಂಗ್.
ಸರ್, ಹೇಳಿ ಸರ್, ಹೇಳಿ ಸರ್.
ಬಳ್ಳಾರಿ ಜೈಲಲ್ಲಿ ಮಲ್ಲಾರೆಡ್ಡಿ ಸಿದ್ದಾರೆಡ್ಡಿನ ಸಾಯಿಸಿದ್ ನಾನೇ, ಗೊತ್ತು ತಾನೆ?
ಗೊತ್ತು ಸರ್. ಸರ್ ಟಿವಿ ನಲ್ಲಿ ಉದಯ ನೋಡಿದ್ದೀನಿ ಸರ್. ಸರ್ ನಿಮ್ಗೂ ನಮಗೂ ಏನ್ ಸರ್ ಸಂಬಂಧ?
ಗೊತ್ತಿದ್ದು ನನ್ನ ತಮ್ಮನ ಮೇಲೆ ಕೈ ಹಾಕಿದ್ಯಾ?
ಸರ್ ನಮ್ ತಾಯಿ ಸತ್ತಲು ನಾನು ನನ್ನ ಕೋಟ್ ಮೇಲೆ ಕೈ ಹಾಕಲ್ಲ ಸರ್. ನಾನಲ್ಲ ಸರ್ ಹೊಡೆದಿದ್ದು, ಇವನು ಹೊಸಬ ಸರ್ ಕೃಷ್ಣ ಅಂತ ಗೊತ್ತಿಲ್ಲ ಹೊಡೆದ್ಬಿಟ್ಟ ಸರ್. ತಪ್ಪಾಯ್ sir.
ನಿನ್ನ ನಿನ್ ಕೃಷ್ಣನ ಇನ್ನೊಂದು ಗಂಟಲ್ ಮುಗಿಸ್ಬಿಡ್ತೀನಿ, ನೋಡ್ತಾ ಇರೋ.
Sir sir hello hello sir sir ನಮ್ ಸ್ವಲ್ಪ ಟೈಮ್ ಕೊಡಿ ಸರ್. ಸರ್ ಯಾವನ ಇವನು? ನೋಡ ಇವನು, ಇವ್ನು ಯಾರು ಗೊತ್ತೇನೆ ಇವನು? ಇವನು ಹೊಡೆದು ಏಟು ಬಳ್ಳಾರಿ ಜೈಲಲ್ಲಿ ಗಂಟೆ ಹೊಡೆದಿದೆ. ಇವನು ಬಾಂಬ್ ಬಾಬು ತಮ್ಮ ಕಣೋ.
ಬೇಕಂದ್ರೆ ಜೈಲ್ಗೆ ಹೋಗ್ಬಿಟ್ಟು ಅವನ್ನೇ ಎತ್ಬಿಡ್ತೀನಿ
ಎತ್ಬಿಡ್ತಾನೆ ಎತ್ಬಿಡ್ತಾನೆ ತೊಪ್ಪೆನ ಸಗಣಿ ತೊಪ್ಪೆನ. ಏ ಬಿಟ್ರೆ ನಮ್ಮಿಬ್ಬರು ಎತ್ಬಿಡ್ತಾನೆ ಕಣೋ. ಬರ್ರ ಬರ ಎಸ್ಕೇಪ್ ಆಗನ್ ಬರ್ರ ಬರ.
ಅಣ್ಣ. ಅಣ್ಣ, ಪ್ರಾಬ್ಲಮ್ ಬಂದಾಗ ಅದನ್ನ ಇಲ್ಲೇ ಸಾಲ್ವ್ ಮಾಡ್ಕೊಂಡ್ಬಿಡ್ಬೇಕು.
ಅದಕ್ಕೇನಪ್ಪ ನಾನು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳಕ್ಕೆ ಹೋಗ್ತಿರೋದು ಈಗ.
ಅಂದ್ರೆ
ಅಂದ್ರೆ ಇವಾಗ ಜನಾರ್ದನ್ ರೆಡ್ಡಿಗೆ ಸಮಸ್ಯೆ ಬಂತು ಅನ್ಕೋ, ಯಡಿಯೂರಪ್ಪ ಹತ್ರ ಹೋಗ್ತಾರೆ. ಯಡಿಯೂರಪ್ಪರ ಸಮಸ್ಯೆ ಬಂದ್ರೆ ಸುಷ್ಮಾ ಸ್ವರಾಜ್ ಹತ್ರ ಹೋಗ್ತಾರೆ. ಸುಷ್ಮಾ ಸ್ವರಾಜ್ ಸಮಸ್ಯೆ ಬಂದ್ರೆ ಅಡ್ವಾಣಿ ಹತ್ರ ಹೋಗ್ತಾರೆ. ಅಡ್ವಾಣಿಗೆ ಸಮಸ್ಯೆ ಬಂದ್ರೆ ಏನೋ ಮಾಡ್ತಾರೆ ನಂತರ ಕಣ. ಅದಕ್ಕೆ ಬಂದ್ರ ಬನ್ನಿ ಬಂದ್ರ ಬನ್ನ ಶಂಕರೇಗೌಡ ಹತ್ರ ಬಾಬಾ ನೀನು ಬಾ, ಬೈ ನಡ್ರು.
ಅಣ್ಣ ಎಲ್ಲಿಗೆ
ಏ ಬಾರೋ ನೀನು ಬಾರೋ, ಏ ಹತ್ರ ಹತ್ರ.
ಅಣ್ಣ? ಯಾರಣ್ಣ ರಾಕ್ಷಸ ಇದ್ದಂಗಿದ್ದಾನೆ?
ಅವನು ಬದ್ರಿ ಅಂತ ಶಂಕರೇಗೌಡರು ರೈಟ್ ಹ್ಯಾಂಡ್.
ಹ
ಅವನ್ ತೆಂಗಿನಕಾಯಿ ಸುಲ್ತಾವನಲ್ಲ ಹಂಗೆ ಎಲ್ರನ್ನೂ ಸುಲ್ದಾಕ್ಬಿಡ್ತಾನೆ. ಅವನು ಮುಟ್ಟದ್ ಬೇಡ ಕಣೋ, ನೋಡ್ರಿ ಸಾಕು ಕೆಳಗಡೆ ಒಂದ್ ಎರಡು ಮಾಡ್ಕೊಂಡ್ಬಿಡ್ತಾರೆ.
ಸರಿ ಅಣ್ಣ. ಅಣ್ಣ ಬ್ರೈನು
ಏನ್ ಸೆಟ್ಲ್ಮೆಂಟ್ ಸತ್ಯಣ್ಣ, ತುಂಬಾ ದಿವಸ ಆದ್ಮೇಲೆ ಈ ಕಡೆ.
ಅಯ್ಯೋ ಯಾವ್ದೋ ಸೆಟ್ಲ್ಮೆಂಟ್ ಹೋಗಿದ್ವಪ್ಪ, ತಗಲಾಕೊಂಬಿಟ್ವಿ.
ನೀವೇನ್ ಹೆದರ್ಕೋಬೇಡಿ, ಅಣ್ಣ ಒಳಗಿದಾರೆ, ಧೈರ್ಯವಾಗಿ ಹೋಗಿ.
ಆಯ್ತಪ್ಪ, ನಿಧಾನ ನಿಧಾನ, ತುಂಬಾ ಉದ್ದ ಇದೆ, ಚುಚ್ಕೊಂಡ್ಬಿಡುತ್ತೆ, ಹುಷಾರು ಬಾರೋ.
ಬ್ಯಾಂಗ್ಳೂರ್ ಸಿಟಿಯಲ್ಲಿರೋ ನಿಮ್ಗೆ ಇಂಥ not reachable village ಅಲ್ಲೂ ಲಿಂಕ್ಸ್ ಇದೆ ಅಂದ್ರೆ ನೀವು ಸಾಮಾನ್ಯದವ್ರಲ್ಲ ಅಣ್ಣ.
ಹ್ಮ್ ಹ್ಮ್ ನೋಡು, ಎಣ್ಣೆ ಹೊಡಿಬೇಕಂದ್ರೆ ಐಟಮ್ಗಳು ಜೋರಾಗಿರ್ಬೇಕು, ಸೆಟ್ಲ್ಮೆಂಟ್ ಆಗ್ಬೇಕಾದ್ರೆ ಸರ್ಕಲ್ ಇರ್ಬೇಕು, ಶಂಕರೇಗೌಡರ ಮನೇಲಿ ಸೈಲೆಂಟ್ ಆಗಿರ್ಬೇಕು.
ಹ್ಮ್ ಸರಿ ಸರಿ ಅಣ್ಣ.
ಆ ಬಾ.
ಅಣ್ಣ ಯಾರಣ್ಣ ಅವಳು?
ಹ್ಮ್ ಶಂಕರೇಗೌಡ್ರ ಮಗಳು.
ಸಖತ್ತಾಗಿದ್ದಾಳಣ್ಣ.
ನಾವಿಲ್ಲಿಗೆ ಬಂದಿರೋದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳಕ್ಕೆ, ಕ್ರಿಯೇಟ್ ಮಾಡ್ಕೊಳಕಲ್ಲ. ಕಣ್ಣಾಗ್ದೆ ಅನ್ಕೋ ಕಣ್ಗುಡ್ಡೆ ಕಿತ್ತು ಗೋಲಿ ಆಡ್ಬಿಡ್ತಾರೆ.
ಓಹೋ
ಹಂಗ ಮಿಸ್ ಕಾಡ್ತಾ ಇದ್ರೆ ಕತ್ನ ಕತ್ತರಿಸಿ ಫುಟ್ಬಾಲ್ ಆಡ್ಬಿಡ್ತಾರೆ.
ಹ್ಮ್
ಸೈಲೆಂಟ್ ಆಗಿರ್ಬೇಕು. ಹಾ
ಸರಿ ಅಣ್ಣ. ಅಣ್ಣ, ಈ ಹುಡುಗಿ ನಾನೇನಾದ್ರೂ ವರ್ಕೌಟ್ ಮಾಡ್ಬಿಟ್ರೆ ನಮ್ಗೇನೇ ಪ್ರಾಬ್ಲಮ್ ಬಂದ್ರು ಅವರಪ್ಪ ನಮ್ಮನ್ನೇ ಹುಡ್ಕೊಂಡ್ ಬಂದ್ಬಿಡ್ತಾರಣ್ಣ.
ಹ್ಮ್
ಹೆಂಗೆ ಐಡಿಯಾ? ಹ್ಮ್
ಹೇ, ಓಸಿ ಕರೆಂಟ್ ಸಿಗುತ್ತೆ ಅಂತ ಎ ಸಿ ಹಾಕೊಂಡ್ರೆ ಓಕೆ ಕಣೋ, ಡಿ ಸಿ ಮುಟ್ಟದೆ ಬರಿಸ್ತಾ ಬಿಡ್ತೀಯ. ಹಾರ್ಟ್ ಅಟ್ಯಾಕ್ ಬರ್ಸ್ಬಿಟ್ಟಿದ್ದಲ್ಲ. ಹೋಗ ಹಿಂದಕ್ಕೆ, ಹೋಗ ಹಿಂದಕ್ಕೆ, ಹಿಂದಕ್ಕೂ ಹೋಗ್ಬಿಡು.
ಸರಿ ಅಣ್ಣ.
ಅಮ್ಮ ಹೊಟ್ಟಿಗೆ ಬಿ ಪಿ ಶುಗರು ಪೈಲ್ಸು ಎಲ್ಲ ಬರ್ಸ್ಬಿಟ್ಟಿದ್ದ ಅಮ್ಮ. ನಮಸ್ಕಾರ ಅಣ್ಣ.
ಹ್ಮ್ ಕೂತ್ಕೋ ಕೂತ್ಕೋ.
ಇರ್ಲಿ ಬಿಡೋಣ.
ಏನ್ ಸತ್ಯ, ಏನ್ ಸಮಾಚಾರ?
ಅವನ ಯಾರೋ ಬಳ್ಳಾರಿ ಬಾಂಬ್ ಬಾಬು ಅಂತ ಕಣ ಅವನು. ಅವನು ಬಾಂಬ್ ಹಾಕ್ತೀನಿ ಬ್ಲಾಸ್ಟ್ ಮಾಡ್ತೀನಿ ಅಂತಾನೆ. ಅಣ್ಣ ನಾವ್ ಹೇಳಿದ್ರೆ ನಾವು ಶಂಕರಗೌಡರ ಕಡೆ ಅಂತ ಫೋನ್ ಕಟ್ ಮಾಡ್ತಾನ ಅವನು.
ಎಲ್ಲೋ ಏನೋ ಅಂತ ಜೀವನ ಮಾಡೋದು ಬಿಟ್ಟು ಊರಾಗಿನ ಪ್ರಾಬ್ಲಮ್ ಎಲ್ಲ ತಲೆ ಮೇಲೆ ಹಾಕೋತಿಯಲ್ಲೋ, ಬೇಕಾ ನಿನಗೆ ಸೆಟಪ್ಪು ಗೆಟಪ್ಪು ಎಲ್ಲ? ಆ
ರಿಯಲ್ ಎಸ್ಟೇಟ್ ಅಲ್ರಣ್ಣ, ಸ್ವಲ್ಪ ರಫ್ ಆಗಿರ್ಬೇಕಣ್ಣ. ಅಣ್ಣ ರಿಯಲ್ ಎಸ್ಟೇಟ್ಗೆ ಗೆಟಪ್ ಬೇಕೇ ಬೇಕಣ್ಣ. ಹ್ಞೂ ಅಣ್ಣ. ಅಣ್ಣ ಆ ಬಾಂಬಾಬು ಒಂದ್ ಫೋನ್ ಮಾಡೋಣ.
ಅಣ್ಣ, ಇವ್ರ ಜೊತೆ ಒಬ್ಬ ಹುಡುಗ ಬಂದಿದ್ದಲ್ಲ, ಅವನು ನಮ್ಮ ನಂದಿ ನಮ್ಮನ್ನ ಎತ್ತಕೊಂಡು ಹೋಗ್ತಿದ್ದಾನಣ್ಣ.
ನನ್ನ ಜೊತೆ ಬಂದವನ ಅಣ್ಣ? ಯಾರಣ್ಣ ಅವನು?
ಅದನ್ನೇ ನಾನ್ ಕೇಳ್ತಾ ಇರೋದು, ಯಾರವನು?
ಅಣ್ಣ ನಮ್ ತಾಯಿ ಸತ್ತೋಲು ಗೊತ್ತಿಲ್ಲಣ್ಣ. ಇವಾಗ ತಾನೇ ಬಂದಾಗ ಕೆಲ್ಸಕ್ಕೆ ಸೇರ್ಸ್ಕೊಂಡೆ, ಒಂದೇ ಒಂದ್ ಗಂಟೆ ಮುಂಚೆ ಅಣ್ಣ.
ಅಣ್ಣ, ನನ್ನ ಮಗಳನ್ನ ಕರ್ಕೊಂಡು ಹೋದವನು ಊರು ಬಾಗಿಲು ದಾಟೋದಕ್ ಮುಂಚೆ ನನ್ನ ಮಗಳು ನನ್ನ ಮನೆಯಲ್ಲಿ ಇರ್ಬೇಕು, ಅವನು ಈ ಭೂಮಿ ಮೇಲೆ ಇರಬಾರ್ದು. ಅಲ್ಲಿವರೆಗೂ ಇವ್ರು ಯಾರು ಬಿಡ್ಬೇಡಿ.
ಏಯ್, ಊಸುರುಳಿತಾರ ಹಿಂದೆ ಬಚ್ಕೋತೀಯ, ನಿನ್ನಿಂದ ಯಾವ ಗತಿ ಬಂತು ನೋಡು.
ಅಯ್ಯೋ ಅಯ್ಯೋ,
ನಮ್ ನಂದಿನಿ ಅವನ್ನ ಕರ್ಕೊಂಡು ಹೋಗ್ಬಿಟ್ಟ.
ಅವನ್ನ ಮಾತ್ರ ಬಿಡ್ಬೇಡ್ರಿ. ನನ್ನ ಈ ಗತಿಗೆ ತಂದಲ್ಲ ಆ ನನ್ನ ಮಗನ ಬಿಡ್ಬೇಡ್ರಿ ಕಣ. ಆ ಹೆಣ್ಮಗ ಏನಾದ್ರು ಪರವಾಗಿಲ್ಲ, ಅವನ್ನ ಮಾತ್ರ ಬಿಡ್ಬೇಡ್ರಿ.